ಕೃಷ್ಣಂ ವಂದೇ ಜಗದ್ಗುರುಂ. ಬೇಡಿ ಹನುಮಾನ್ ದೇವಾಲಯವು ಭಕ್ತ ಮತ್ತು ಭಗವಂತನ ನಡುವಿನ ಅನನ್ಯ ಸಂಬಂಧದ ಕಥೆಯನ್ನು ಹೇಳುತ್ತದೆ. ಜಗನ್ನಾಥ ಸ್ವಾಮಿಯನ್ನು ಭೇಟಿ ಮಾಡುವ ಪ್ರತಿಯೊಬ್ಬ ಭಕ್ತನೂ ಖಂಡಿತವಾಗಿಯೂ ಬೇಡಿ ಹನುಮಂತನ ದರ್ಶನವನ್ನು ಮಾಡುತ್ತಾರೆ. ಜಗನ್ನಾಥ ಸ್ವಾಮಿಯ ದರ್ಶನಕ್ಕೆ ಬರುವ ಭಕ್ತರ ಕಣ್ಣುಗಳಿಂದಲೇ ಆಂಜನೇಯ ಪರಮಾತ್ಮ ಜಗನ್ನಾಥನ ದರ್ಶನ ಮಾಡುತ್ತಾನೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯವನ್ನು ಬೇಡಿ ಹನುಮಾನ್ ದೇವಾಲಯ ಎಂದು ಏಕೆ ಕರೆಯಲಾಗುತ್ತದೆ ಎನ್ನುವುದರ ಹಿಂದೆ ಒಂದು ಭಕ್ತಿಪೂರ್ಣವಾದ ಲೀಲೆಯೇ ಇದೆ. ಅದನ್ನೀಗ ಕೇಳೋಣ. ಒಡಿಶಾದಲ್ಲಿರುವ ಪವಿತ್ರ ಪುರಿ ಪ್ರದೇಶವನ್ನು ಜಗನ್ನಾಥಪುರಿ ಧಾಮ್ ಎಂದೇ ಕರೆಯಲಾಗುತ್ತದೆ. ಇದು ಸಪ್ತಪುರಿಗಳಲ್ಲಿ ಪವಿತ್ರ ನಗರವಾಗಿದೆ ಮತ್ತು ಮಹಾದೇವ ಶಿವನು ಜನರ ಕಲ್ಯಾಣಕ್ಕಾಗಿ ಕಾಶಿಯನ್ನು ತನ್ನ ವಾಸಸ್ಥಾನವಾಗಿ ಮಾಡಿಕೊಂಡಂತೆಯೇ ದ್ವಾಪರ ಯುಗದ ದ್ವಾರಕೆಯನ್ನು ನಾಶಪಡಿಸಿದ ನಂತರ ಶ್ರೀಕೃಷ್ಣನ ಅವತಾರದಲ್ಲಿ ವಿಷ್ಣುವು ಪುರಿಯನ್ನು ತನ್ನ ವಾಸಸ್ಥಾನವನ್ನಾಗಿ ಮಾಡಿಕೊಂಡನು. ಈ ರೀತಿಯಾಗಿ ಈ ಸ್ಥಳವನ್ನು ಜಗನ್ನಾಥಪುರಿ ಧಾಮ ಎಂದು ಕರೆಯುತ್ತಾರೆ. ಇಡೀ ಜಗತ್ತಿಗೆ ಅಧಿಪತಿಯಾಗಿರುವ ಪರಮಾತ್ಮನ ದೇವಸ್ಥಾನವನ್ನು ಜಗನ್ನಾಥಪುರಿ ಎಂದು ಕರೆಯಲಾಗುತ್ತದೆ. ಈ ಧಾಮದ ಬಗ್ಗೆ ಒಂದು ಕುತೂಹಲಕಾರಿ ಕಥೆ ದಂತಕಥೆಯ ರೂಪದಲ್ಲಿ ಪ್ರಚಲಿತದಲ್ಲಿದೆ. ಏನಾಯಿತೆಂದರೆ, ಭಗವಂತ ನೀಲಮಾಧವ ಪುರಿಯ ರಾಜ ಇಂದ್ರದ್ಯುಮ್ನನ ರಾಜ್ಯದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟ. ಆತನಿಗಾಗಿ ದೇವಾಲಯದ ನಿರ್ಮಾಣವೂ ಆಯಿತು. ಪರಮಾತ್ಮ ಜಗನ್ನಾಥನ ದರ್ಶನಕ್ಕಾಗಿ ಭಕ್ತರೆಲ್ಲರೂ ಬಂದರು. ದೇವಾನುದೇವತೆಗಳು ಸ್ವರ್ಗದಿಂದ ಬಂದರು. ಮಹಾದೇವ ಕೈಲಾಸದಿಂದ ಬಂದರೆ ಕಾರ್ತಿಕೇಯ ದಕ್ಷಿಣದಿಂದ ಬಂದ ಮತ್ತು ಗಣಪತಿಯೊಂದಿಗೆ ಲೋಕಪಾಲಕರು ಉತ್ತರದಿಂದ ಬಂದರು. ಇವರೆಲ್ಲರೂ ಬಂದ ಮೇಲೆ ಆಂಜನೇಯನಿಗೆ ಸುಮ್ಮನಿರಲು ಆದೀತೆ? ಆತನೂ ಕೂಡ ತನ್ನ ಪ್ರಭುವಿನ ದರ್ಶನಕ್ಕೆ ಓಡೋಡಿ ಬಂದ. ಆಂಜನೇಯನೇ ಬಂದಿದ್ದನ್ನು ನೋಡಿದ ಸಮುದ್ರ ರಾಜನಿಗೆ ಇನ್ನೂ ತಡೆಯಲಾಗಲಿಲ್ಲ. ಆತನೂ ಕೂಡ ಆಂಜನೇಯನ ಹಿಂದೆ ಪ್ರಭುವಿನ ದರ್ಶನಕ್ಕೆಂದು ಬಂದ. ಆಗ ದೇವಸ್ಥಾನದೊಳಗೆಲ್ಲ ನೀರು ತುಂಬಿತು. ಭಕ್ತರಿಗೆ ಇದರಿಂದ ಬಹಳ ತೊಂದರೆ ಉಂಟಾಯಿತು. ಆಗ ಸ್ವಯಂ ಜಗನ್ನಾಥ ಆಂಜನೇಯನಿಗೆ ಸಮುದ್ರವನ್ನು ತಡೆಯುವಂತೆ ಹೇಳಿದ. ಆಂಜನೇಯ ಸಮುದ್ರರಾಜನ ಕಾವಲಿಗೆ ನಿಂತ. ಆದರೆ ಪ್ರಭು ಜಗನ್ನಾಥನ ದರ್ಶನದ ಹಂಬಲ ಆಂಜನೇಯನನ್ನು ಕಾಡುತ್ತಿತ್ತು. ದರ್ಶನಕ್ಕೆಂದು ಹೋದರೆ ಸಮುದ್ರರಾಜನೂ ಆತನ ಹಿಂದೆ ಹೋಗುತ್ತಿದ್ದ. ಇದೇ ರೀತಿ 3 ಬಾರಿ ನಡೆಯಿತು. ಬೇರೆ ದಾರಿ ಕಾಣದೆ ಆಂಜನೇಯ ಜಗನ್ನಾಥನಲ್ಲಿ ತನ್ನನ್ನು ಸಮುದ್ರ ದಡದಲ್ಲಿಯೇ ಬಂಧಿಸುವಂತೆ ಬೇಡುತ್ತಾನೆ. ಆಗ ಜಗನ್ನಾಥ ಚಿನ್ನದ ಸರಪಳಿಯಲ್ಲಿ ಆಂಜನೇಯನನ್ನು ಬಂಧಿಸಿದ. ಹೇಳಿದ, ಆಂಜನೇಯ, ನೀನು ಸದಾ ನನ್ನ ಹೃದಯದಲ್ಲಿಯೇ ನೆಲೆಸುತ್ತೀಯ. ಜಗನ್ನಾಥ ಮಂದಿರದ ಪ್ರತಿ ಕಣದಲ್ಲೂ ನೀನು ನೆಲೆಸುವೆ.
ನಿನ್ನ ಈ ರೂಪವು ಬೇಡಿ ಹನುಮಾನ್ ಎಂಬ ಹೆಸರಿನಿಂದ ಪ್ರಸಿದ್ಧವಾಗುವುದು. ನಿನ್ನ ದರ್ಶನ ಮಾಡದ ಹೊರತು ಜಗನ್ನಾಥನ ದರ್ಶನವೂ ಪೂರ್ಣವಾಗುವುದಿಲ್ಲ. ನಿನ್ನನ್ನು ಈ ಮಂದಿರದಲ್ಲಿ ಪೂಜಿಸುವ ಭಕ್ತರ ಎಲ್ಲ ಸಂಕಷ್ಟಗಳು ದೂರವಾಗುವುದು ಎಂದ. ಆಂಜನೇಯ ಜಗನ್ನಾಥನಿಗೆ ವಂದಿಸಿದ. ಪ್ರಭು, ನಿಮಗೆ ನಮಸ್ಕರಿಸಲು ಸಮುದ್ರರಾಜನೂ ಕೂಡ ಆತುರನಾಗಿದ್ದಾನೆ. ನೀವು ಸಮುದ್ರರಾಜನಿಗೆ ಆಶೀರ್ವದಿಸಬೇಕು ಎಂದು ಬೇಡುತ್ತಾನೆ. ಸಮುದ್ರರಾಜನು ಕೂಡ ಜಗನ್ನಾಥನ ಕಾಲುಗಳನ್ನು ತೊಳೆದು ಜಗನ್ನಾಥನಿಗೆ ವಂದಿಸುತ್ತಾನೆ. ಭಗವಂತನ ಆದೇಶದ ನಂತರ ಹನುಮಂತ ಈಗಲೂ ಕೂಡ ಸರಪಳಿಯಿಂದ ಬಂಧಿತನಾಗಿ ಪುರಿಧಾಮವನ್ನು ಸಮುದ್ರದಿಂದ ರಕ್ಷಿಸುತ್ತಿದ್ದಾನೆ. ಈ ಕಥೆಗೆ ಸಾಕ್ಷಿ ಪುರಿಧಾಮದ ಸಮುದ್ರದ ದಡದಲ್ಲಿರುವ ಬೇಡಿ ಹನುಮಾನ್ ದೇವಾಲಯವೇ ಆಗಿದೆ. ಬೇಡಿ ಎಂದರೆ ಸರಪಳಿ. ಅಂದರೆ ಈ ದೇವಾಲಯದಲ್ಲಿ ಹನುಮಂತನನ್ನು ಸರಪಳಿಯಲ್ಲಿ ಕಟ್ಟಿರುವುದರಿಂದ ಇದನ್ನು ಬೇಡಿ ಹನುಮಾನ್ ದೇವಾಲಯ ಎಂದು ಕರೆಯಲಾಗುತ್ತದೆ. ಸ್ಥಳೀಯರು ಇದನ್ನು ದರಿಯಾ ಮಹಾವೀರ ದೇವಾಲಯ ಎಂದೂ ಕರೆಯುತ್ತಾರೆ. ದರಿಯಾ ಎಂದರೆ ಸಾಗರ ಎಂದು ಅರ್ಥ. ಬೇಡಿ ಹನುಮಾನ್ ದೇವಾಲಯವು ಭಕ್ತ ಮತ್ತು ಭಗವಂತನ ನಡುವಿನ ಅನನ್ಯ ಸಂಬಂಧದ ಕಥೆಯನ್ನು ಹೇಳುತ್ತದೆ. ಜಗನ್ನಾಥ ಸ್ವಾಮಿಯನ್ನು ಭೇಟಿ ಮಾಡುವ ಪ್ರತಿಯೊಬ್ಬ ಭಕ್ತನೂ ಬೇಡಿ ಹನುಮಂತನ ದರ್ಶನವನ್ನು ತಪ್ಪದೇ ಮಾಡುತ್ತಾನೆ. ಜಗನ್ನಾಥ ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತರು ಹನುಮಂತನ ದೇವಾಲಯಕ್ಕೆ ಆಗಮಿಸುತ್ತಾರೆ. ಆಗ ಆ ಭಕ್ತರ ಕಣ್ಣುಗಳಲ್ಲಿ ಆಂಜನೇಯ ಭಗವಂತ ಜಗನ್ನಾಥನ ದರ್ಶನ ಮಾಡುತ್ತಾನೆ ಎಂದು ಹೇಳಲಾಗುತ್ತದೆ. ದೇವಸ್ಥಾನದಲ್ಲಿರುವ ಹನುಮಂತನ ಮುಖವು ಸ್ವಲ್ಪ ವಕ್ರವಾಗಿದೆ ಮತ್ತು ಅವನ ಕಣ್ಣುಗಳು ಅಗಲವಾಗಿವೆ. ಏಕೆಂದರೆ ಪ್ರಭು ಜಗನ್ನಾಥ ಆಂಜನೇಯನನ್ನು ಸರಪಳಿಯಲ್ಲಿ ಬಂಧಿಸಿ ಹೊರಟಾಗ ತನ್ನ ಆರಾಧ್ಯ ಹೊರಟಿದ್ದನ್ನು ಬಿಟ್ಟ ಕಣ್ಣುಗಳಿಂದ ಆತ ಹೋದ ದಿಕ್ಕಿನ ಕಡೆಗೆ ನೋಡುತ್ತಿದ್ದ ಆಂಜನೇಯ. ಶಾಂತಿಯುತ ಸ್ಥಳದಲ್ಲಿ ನಿರ್ಮಿಸಲಾದ ಈ ಬೇಡಿ ಆಂಜನೇಯ ದೇವಾಲಯವು ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡುತ್ತದೆ. ಜೈ ಜಗನ್ನಾಥ್. ಆಂಜನೇಯ ಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜೈ ಜೈ ಗುರುದೇವ ದತ್ತ.